ಬೆಳ್ಳಂಬೆಳಗ್ಗೆ ಶುಗರ್ ಫ್ಯಾಕ್ಟರಿ ಬಳಿ ಬೈಕ್ ಅಪಘಾತ. ಕಂಪ್ಲಿಯ ಶುಗರ್ ಫ್ಯಾಕ್ಟರಿ ಬಳಿ ಮಹಿಳೆಗೆ ಡಿಕ್ಕಿ ಹೊಡೆದ ಬೈಕ್. ಬೈಕ್ ಸವಾರನನ್ನ ಹಾಗೂ ಮಹಿಳೆಯನ್ನ ಸ್ಥಳೀಯ ಆಸ್ಪತ್ರೆಗೆ ರವಾನೆ. ಅಪಘಾತಕ್ಕೆ ಒಳಗಾದ ಮಹಿಳೆ ಕ್ವೀನ್ ಮೇರಿ ಶಾಲೆಯ ಶಿಕ್ಷಕಿಯಾಗಿದ್ರು. ಶಾಲೆಗೆ ಬರ್ತಾ ಇದ್ದ ಶಿಕ್ಷಕಿಗೆ ಬೈಕ್ ಡಿಕ್ಕಿ. ಹೆಚ್ಚಿನ ಚಿಕಿತ್ಸೆಗಾಗಿ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ನಿನ್ನೆ ಅಶೋಕ್ ಲೇಲ್ಯಾಂಡ್ ವಾಹನ ಪಲ್ಟಿಯಾದ ಸ್ಥಳದಲ್ಲಿ ಇಂದು ಬೈಕ್ ಅಪಘಾತ. ಕಳೆದ 3 ದಿನಗಳಿಂದ ಒಂದೇ ಸ್ಥಳದಲ್ಲಿ ಸರಣಿ ಅಪಘಾತಗಳು.
ಆಟೋ ಸ್ವಲ್ಪ ಸೈಡ್ ಹಾಕ್ರಪ್ಪ.
ಇದೇನಾ?